Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ ಹಬ್ಬ, ಹಾಗಾಗಿ ಬೆಳಗ್ಗೆ ಎದ್ದು ಬೇಗನೆ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದಿದ್ದರಿಂದ ನನಗೆ ಮಕ್ಕಳಿಗೆಲ್ರಿಗೂ ಸ್ನಾನ ಆಯಿತು. ಸೊ ಮಕ್ಕಳನ್ನ ಫಸ್ಟು ರೆಡಿ ಮಾಡಿಬಿಡೋಣ ಅಂತ ಹೇಳಿ ಫಸ್ಟು ಚಿಕ್ಕವಳನ್ನ ರೆಡಿ ಮಾಡಿಬಿಡ್ತೀನಿ. ಅವಳು ಹೆಚ್ಚು ಟೈಮ್ ತೊಗೊಳಲ್ಲ, ಬೇಗ ರೆಡಿ ಆಗ್ತಾಳೆ. ಹೇರ್ ಕೂಮ್ ಮತ್ತು ಹಣೆಗೆ ಬೊಟ್ಟಿಡ್ಸ್ಕೊಳ್ಳೋದು ಮಾತ್ರ ಅರ್ಧ ಗಂಟೆ ಆದ್ರೂ ಕೂಡ ಮುಗಿಯಲ್ಲ. ಒಂದು ಕಡೆ ಕೂರಲ್ಲ, ಸರಿಯಾಗಿ ಹಾಕಿಸ್ಕೊಳ್ಳಲ್ಲ, ಅದೊಂದು ಸಿಕ್ಕಾಪಟ್ಟೆ ಹಿಂಸೆ ಅವಳದು. ಅವಳಿಗೆ ಕೇಳಿದ್ದ ಕಲರ್ ತೋರಿಸಿ ಅಥವಾ ಅವಳಿಗೆ ಏನಾದರೂ ಟಾಯ್ಸ್ ಕೇಳ್ತು ಅಂತಂದರೆ ಅದನ್ನು ಕೊಟ್ಟು ಅವಳನ್ನ ರೆಡಿ ಮಾಡಬೇಕು. ಸೊ ಹೇರ್ ಕೂಮ್ ಅಂತೂ ಮಾಡಿಸ್ಕೊಳ್ಳೋದೇ ಇಲ್ಲ. ಇವಾಗ ಇನ್ನೂ ಮುಡಿ ಆಗಿಲ್ಲ ಅಲ್ವಾ, ಹಾಗಾಗಿ ಹೇರ್ ಕೂಮ್ ಮಾಡೋದೇ ಒಂದು ದೊಡ್ಡ ಹಿಂಸೆ. ಸೊ ಹಾಗಾಗಿ ಸಿಂಪಲಾಗಿ ಈ ಚಿಕ್ಕ ಮಕ್ಕಳಿಗೆಲ್ಲ ಕ್ಲಚಸ್ಗಳು ಬರುತ್ತಲ್ಲ, ಅದನ್ನೆಲ್ಲ ತೊಗೊಂಡು ಸ್ಟೆಪ್ ಜಡೆ ಥರ ಹಾಕೋಣ ಅಂತ ಹೇಳಿ ತಲೆಗೆ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿದ್ದೀನಿ. ಸೊ ಸಾಧ್ಯ ಆದರೆ ಆಮೇಲೆ ತೋರಿಸ್ತೀನಿ. ಈಗ ಹಣೆಗೆ ಹಾಕಿ ಅವಳಿಗೆ ಒಂದು ಬೊಟ್ಟಾಯಿತು ಅಂತಂದರೆ ಆಲ್ಮೋಸ್ಟ್ ಅವಳು ರೆಡಿ ಆದಂಗೆ. ನನ್ನ ಮಗನಿಗೆ ಒಂದು ಆನ್ಲೈನಲ್ಲಿ ಡ್ರೆಸ್ ತೊಗೊಂಡು ಬಂದಿದ್ದಿದ್ದು, ಏನು ಹೇಳಿದ್ರು ಒಪ್ತಾನೇ ಇರಲಿಲ್ಲ, ಬೇಡ ನನಗೆ ಅದು ಚೆನ್ನಾಗಿಲ್ಲ ಅಂತ. ಸೊ ಅದನ್ನು ಹಾಕ್ಸಿದ್ರೆ ಹಬ್ಬಕ್ಕೆ ಮಕ್ಕಳಿಗೆ ಹೊಸ ಬಟ್ಟೆ ಇಲ್ಲ ಅಂತಂದರೆ ಹಬ್ಬ ಕಂಪ್ಲೀಟ್ ಆಗಲ್ಲ. ಸೊ ಹಾಗಾಗಿ ಅವರಿಬ್ಬರನ್ನೂ ರೆಡಿ ಮಾಡಿ ನಾನು ಕೂಡ ರೆಡಿ ಆದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಶಿವಿ, ಯಾರ್ದ ಹ್ಯಾಪಿ ಟು ಇವತ್ತು?
ನನ್ನ ಮಗನಿಗೆ ತಂದಿದ್ದಂಥ ಬಟ್ಟೆ ಆನ್ಲೈನಲ್ಲೇ ತರಿಸಿದ್ದು, ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು, ಕಡಿಮೆ ಪ್ರೈಸಿಗೆ ಒಳ್ಳೆ ಕುರ್ತಾ ಸೆಟ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ರೆಡಿ ಆದಮೇಲೆ ನನ್ನ ಮಕ್ಕಳು ಈ ರೀತಿ ಕಾಣಿಸ್ತಾ ಇದ್ರು. ಹಾಗಾಗಿ ಒಂದು ವಿಡಿಯೋ ತೊಗೊಳ್ಳೋಣ ಅಂತ ಬಂದೆ. ಅವನಿಗೆ ಇಷ್ಟ ಇಲ್ಲದೆ ಇದ್ದಿದ್ದರಿಂದ ಯಾವುದೂ ಕಡೆ ಕಾನ್ಸಂಟ್ರೇಟ್ ಮಾಡ್ತಿರ್ಲಿಲ್ಲ. ನನಗೆ ಈ ಬಟ್ಟೆ ಬೇಡ, ಬೇರೆ ಬಟ್ಟೆ ಬೇಕು ಅಂತ ತುಂಬಾ ಹಠ ಮಾಡ್ತಾ ಇದ್ದ. ಯುಗಾದಿ ಹಬ್ಬಕ್ಕೆ ಕಾಮನಾಗಿ ಈ ಥರ ಟ್ರೆಡಿಷನಲ್ ವೇರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಇದನ್ನು ಫೋರ್ಸ್ ಮಾಡಿ ಅವನಿಗೆ ಹಾಕಿಸ್ದೆ.
ಯುಗಾದಿ ಎಲ್ಲ
ಹ್ಯಾಪಿ ಯುಗಾದಿ. ಎಳ್ಳು ಬೆಲ್ಲ ತಿಂದು ಹೇಳು ಎಲ್ಲರೂ
ಎಳ್ಳು ಬೆಲೆ ತಿಂದು ಎಲ್ಲರೂ
ಒಳ್ಳೆ ಮಾತಾಡಿ, ಜೋರಾಗಿ ಒಳ್ಳೇದು ಮಾತಾಡಿ.
ಒಳ್ಳೆ ಮಾತಾಡಿ, ಒಳ್ಳೆ ಮಾತಾಡಿ.
Happy Ugadi, happy happy. So ಎಲ್ರಿಗೂ ಹ್ಯಾಪಿ ಯುಗಾದಿ. ಏನು ಚಿನ್ನಮ್ಮ? ಹ್ಞೂ ಹೇಳು.
ಅಮ್ಮ.
ಎಲ್ರಿಗೂ ಹ್ಯಾಪಿ ಯುಗಾದಿ. ಬೇವು ಬೆಲ್ಲ ತಿಂದು ಎಲ್ರಿಗೂ ಒಳ್ಳೆಯದನ್ನೇ ಬಯಸೋಣ. ಸೊ ಜೀವನದಲ್ಲಿ ಕಷ್ಟ ಸುಖ ಅಂತ ಬರೋದು ಕಾಮನು. ಸೊ ಅದನ್ನು ಎದುರಿಸಿ ನಮ್ಮ ಜೀವನವನ್ನು ಖುಷಿಯಾಗಿ ಇಟ್ಕೊಬೇಕು. ಸೊ ಬೇವು ಅಷ್ಟೇ, ಬೆಲ್ಲನೂ ಅಷ್ಟೇ, ಒಂದು ಸಿಹಿ ಒಂದು ಕಹಿ ಆಗಿರ್ಬೋದು, ಬಟ್ ಜೀವನದಲ್ಲಿ ಎಲ್ಲದನ್ನೂ ಕೂಡ ಬೇಕು ನಮಗೆ. ಹಾಗಾಗಿ ಬೇವು ಬೆಲ್ಲ ತಿಂದು ಎಲ್ರಿಗೂ ಒಳ್ಳೆಯದನ್ನೇ ಬಯಸೋಣ. ಜೀವನದಲ್ಲಿ ಬರೋವಂಥ ಪ್ರತಿಯೊಂದು ಕಹಿ ಘಟನೆ ಆಗಿರ್ಬೋದು, ಸಿಹಿ ಘಟನೆ ಆಗಿರ್ಬೋದು, ಅದನ್ನು ನಾವು ಖುಷಿಯಾಗಿ ಬಂದದನ್ನು ಬಂದು ಬರೋ ರೀತಿಯಲ್ಲೇ ಸ್ವೀಕರಿಸೋಣ. So once again happy Ugadi ಎಲ್ರಿಗೂ.
ಸೊ ದೇವರಲ್ಲಿ ನಾನು ಕೇಳೋದು ಇಷ್ಟೇ, ಸಿಹಿನೂ ಆಗಿರ್ಬೋದು ಕಹಿನೂ ಆಗಿರ್ಬೋದು. ಸೊ ಯಾವುದೇ ಘಟನೆ ಆಗಿದ್ರೂ ಕೂಡ ಅದನ್ನು ಫೇಸ್ ಮಾಡುವಂಥ ಒಂದು ಶಕ್ತಿ ನಮಗೆ ಕೊಡು ಅಂತ ಕೇಳ್ಕೊತೀನಿ. ಸಿಹಿನೇ ಕೊಡಪ್ಪ, ಸಿಹಿನೇ ಇರಬೇಕು, ಕಹಿ ಇರಬಾರ್ದು ಅಂತ ಅಲ್ಲ. ಸೊ ಸಿಹಿ ಜೊತೆಗೆ ಕಹಿನ ಕೊಟ್ಟರು ಕೂಡ ಅದನ್ನು ಹೇಗೆ ಸಂಭಾಳಿಸ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸಿಹಿ ಜೊತೆಗೆ ಕಹಿ ಇದ್ದರೆ ಕೂಡ ಜೀವನ ಅಂತ ಹೇಳೋದು. ಬರೀ ಸಿಹಿ ಇತ್ತು ಅಂತಂದರೆ ಆಗಲ್ಲ, ಕಹಿ ಇದ್ರೇ ಜೀವನ ಅಂತ ಹೇಳ್ತಾರೆ. ಸೊ ಯಾವುದು ಬಂದ್ರೂ ಕೂಡ ಯಾವ್ದು ಬಂದ್ರೂ ಕೂಡ ನಾವು ಅದನ್ನು ಈಕ್ವಲ್ ಆಗಿ ತೊಗೋಬೇಕು.
ಮಧ್ಯಾಹ್ನಕ್ಕೆ ಅಡುಗೆಗಳೆಲ್ಲ ಆಲ್ಮೋಸ್ಟ್ ಅಮ್ಮನೇ ರೆಡಿ ಮಾಡಿದರು. ನಮ್ಮ ಕಡೆ ಹೇಗೆ ಅಂತಂದರೆ ಹಬ್ಬಗಳಿಗೆಲ್ಲ ಇಲ್ಲೇ ಮಠ ಇರೋದ್ರಿಂದ ಪ್ರತಿ ವರ್ಷವೂ ಕೂಡ ಪ್ರತಿ ಹಬ್ಬಕ್ಕೂ ಕೂಡ ಸ್ವಾಮೀಜಿಗಳು ಬರ್ತಾರೆ ಊಟಕ್ಕೆ ಅಂತ. ಅವ್ರನ್ನ ಕರೆದು ಬಿನ್ನೆ ಹಾಕಿ ಆದಮೇಲೆ ನಾವು ಊಟ ಮಾಡೋಂಥದ್ದು. ಹಾಗೆ ಈ ವರ್ಷವೂ ಕೂಡ ಬಂದಿದ್ದರು. ಅಮ್ಮ ಪ್ರತಿಯೊಂದು ಕೂಡ ಎಲ್ಲ ಅಡುಗೆಗಳನ್ನು ಮಾಡಿದರು.
ಆಯ್ತಾ? ಸರಿ ಮಾಡು.
ಜೈ ನಮ ಪಾರ್ವತಿ ಪದೇ ರಮಾ ದೇವ ಲಕ್ಷ್ಮಣ ಮಲ್ಲೇಶ್ ಮಹಾ ಶ್ರೀ ಮದನ್ ವಿಶೇಷ ಮಹಾಸ್ವಾಮಿ ಜೈ ಪರ ಬಸವಾದಿ ಪರ ಪಾದಕ್ಕೆ ಬಹುಪರ.
ಸರಿ ಮಾಡು.
ಮಾಡ್ಕಂದ ನಮಸ್ಕಾರ ಮಾಡ್ಕಂದ ಸಾಕ.
ಸರಿ ಮಾಡು, ಸಾಕು. ಸರಿ ಸರಿ ಮಾಡು.
ಬಗ್ಗು ಸ್ವಾಮಿ.
ಹಾಂ.
ಹಾ, ಸಾಕು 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 ಕಂದ. ಗುರುವೇ ಗುರುಮಲ್ಲೇಶ. ಹಾ, ಒಳ್ಳೇದ್ ಮಾಡಿ.
ಸೊ ನಾನು ಕೂಡ ಸ್ಯಾರಿ ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ತುಂಬಾ ಲೇಟ್ ಆಯಿತು. ಸೊ ಸಿಂಪಲಾಗಿರಲಿ ಅಂತ ಈ ರೀತಿ ಒಂದು ಕುರ್ತಾ ಹಾಕ್ಕೊಂಡಿದ್ದೀನಿ, ಸಿಂಪಲ್ ಕುರ್ತಾ. ಲಾಸ್ಟ್ ಟೈಮು ಯೂಸ್ತಾದಲ್ಲಿ ತೊಗೊಂಡಿದ್ದಿದ್ದು. ಸೊ ಹಬ್ಬಕ್ಕಾಯಿತು ಈ ಡ್ರೆಸ್ಸು. ಸೊ ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ಶೇರ್ ಮಾಡ್ತೀನಿ. ಊರಲ್ಲಿ ಫಂಕ್ಷನ್ ಇತ್ತು ಅಂತ ಹೇಳಿ ಬಂದಿದ್ದು, ಒಟ್ಟಿಗೆ ಹಬ್ಬನೇ ಮುಗಿಸ್ಕೊಂಡು ಹೋಗೋಣ, ಇಲ್ಲ ಅಂತಂದರೆ ಹಬ್ಬಕ್ಕೆ ಮತ್ತೆ ಬರಬೇಕಲ್ಲ ಅಂತ ಹೇಳಿ ಊರಲ್ಲೇ ಇದ್ದೀನಿ. ನನ್ನ ಮಗಳನ್ನ ಈ ರೀತಿ ರೆಡಿ ಮಾಡಿದ್ದೀನಿ. ಹಾಯ್ ಮಾಡ್ಚಿನಿ, ಹಾಯ್. ಸೊ ಅವಳಿಗೆ ಫೋಟೋ ತೆಗಿಸ್ಬೇಕಿತ್ತು, ಹಾಗಾಗಿ ಫೋಟೋ ತೆಗ್ಸಾಯಿತು, ಜಸ್ಟು ಒಂದು ಮೆಮೊರಿ ಇರಲಿ ಅಂತ. ಮಗ ಎಲ್ಲ ಹೊರ್ಗಡೆ ಆಟ ಆಡೋಕ್ಕೆ ಹೋಗಿದ್ದಾನೆ. ಆದರೆ ಇವತ್ತು ಹಬ್ಬ ಮುಗಿಸ್ಕೊಂಡು ಹೋಗಬೇಕು, ಇಲ್ಲಾಂದರೆ ಇನ್ನೊಂದು ಟೂ ಡೇಸ್ ಇದ್ದು ಹೋಗಬೇಕು. ಸೊ ನಿಮ್ಮ ಕಡೆ ಯುಗಾದಿ ಹಬ್ಬನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮೊದಲೆಲ್ಲ ಎತ್ತಿನ ಗಾಡಿಗಳು, ಹಸುಗಳು ಅಂತ ಪೂಜೆ ಎಲ್ಲ ಮಾಡಿ ಯುಗಾದಿನ ಸಂಭ್ರಮಿಸ್ತಾಯಿದ್ರು. ಬಟ್ ಇಲ್ಲೆಲ್ಲ ಅದೆಲ್ಲ ಇಲ್ಲ ಇವಾಗ. ಜಸ್ಟು ದೇವ್ರ ಮನೇಲಿ ಪೂಜೆ ಮಾಡಿ ಬೇವು ಮತ್ತು ಬೆಲ್ಲನ ತಿನ್ನೋದು ಅಷ್ಟೇ. ಹಬ್ಬದ ಅಡುಗೆ ನಮ್ಮ ಮನೇಲಿ ಹಬ್ಬದ ಹೋಳಿಗೆ ಅಡುಗೆ ಮಾಡಿ ಮಠದಲ್ಲಿ ಬಿನ್ನೆ ಹಾಕ್ತಾರೆ. ಸೊ ಕರೆದು ಬಿನ್ನೆ ಹಾಕಿದ್ರೆ ಆ ಹಬ್ಬನ ಸೆಲೆಬ್ರೇಟ್ ಮಾಡೋದು. ಮಾರ್ನಿಂಗು ಬ್ರೇಕ್ಫಾಸ್ಟು ಆ್ಯಸ್ ರೆಗ್ಯುಲರು ಇಡ್ಲಿ, ಇವತ್ತು ಇಡ್ಲಿ ಮತ್ತು ನಾಳೆನೂ ಇಡ್ಲಿ ಮಾಡ್ತಾರೆ. ಸೊ ಈ ರೀತಿ ನಮ್ಮ ಹಬ್ಬನ ನಾವು ಸೆಲೆಬ್ರೇಟ್ ಮಾಡ್ತೀವಿ.
ಇನ್ನು ನಾವು ಊಟ ಮಾಡಬೇಕಿತ್ತು. ಆ ಅಮ್ಮ ಈ ರೀತಿ ಸಿಂಪಲಾಗಿ ಅಡುಗೆ ಮಾಡಿದರು. ಯೂಶ್ವಲಾಗಿ ಒಬ್ಬಟ್ಟನ್ನ ಮಾಡ್ತಾಯಿದ್ವಿ. ಈ ಸಲ ಒಬ್ಬಟ್ಟಂದು ಹೂರ್ಣನ ಮಾಡಿದ್ವಿ ಅಷ್ಟೇ, ಜಸ್ಟ್ ತಟ್ಟಿ ಬೇಯಿಸಿಲ್ಲ. ಲಾಸ್ಟ್ ಟೈಮು ಮಠದ ಆರಾಧನೆ ಒಂದು ಟೂ ತ್ರೀ ಡೇಸ್ ಆಗ್ತಾನೆ ಆಗಿತ್ತು. ಹಾಗಾಗಿ ಹೋಳಿಗೆ ಮಾಡಿದರು ಅವಾಗ ಒಂದು ಸಲ.
ಯಾರ್ದು ಶಿವಿ?
ಸೊ ಪದೇ ಪದೇ ಬೇಡ, ತಿನ್ನೋಕ್ಕೂ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳಿ ಈ ರೀತಿ ಮಾಡಿದ್ವಿ.
ಶಿವಿ, ಯಾರ್ದೇ ಹ್ಯಾಪಿ ಟು you? ಹಾಂ, ನಿನ್ನ ಆಯ್ತಲ್ಲ ಫೆಬ್ ಜಾನ್ವರಿಯಲ್ಲಿ ನಿಂದು.
ಇನ್ನು ಅದಾದಮೇಲೆ ನಮ್ಮದು ಎಲ್ಲ ಊಟ ಮುಗಿಸ್ಕೊಂಡು ಈವ್ನಿಂಗು ಇವತ್ತು ಹಸ್ಬೆಂಡು ಬರ್ಡೇ ಇತ್ತು. ಹಾಗಾಗಿ ಈವ್ನಿಂಗು ಸಿಂಪಲಾಗಿ ಮಕ್ಕಳಿರೋದ್ರಿಂದ ಕೇಕ್ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಕೇಕ್ ಆರ್ಡ್ರ್ ಮಾಡಿದ್ವಿ.
ಹ್ಮ್
ಪ್ರತಿ ವರ್ಷವೂ ಕೂಡ ಕೇಕ್ಗೆ ಎಲ್ಲ ಹ್ಯಾಪಿ ಬರ್ಡೇ ಹಬ್ಬಿ ಅಥವಾ ಹ್ಯಾಪಿ ಬರ್ಡೇ ಅಪ್ಪ ಅಂತ ಮಕ್ಕಳಿರೋದ್ರಿಂದ ಆ ರೀತಿ ಮಾಡಿಸ್ತಾ ಇದ್ದೆ.
ಹ್ಮ್
ಬಟ್ ಈ ಸಲ ಬೇಡ, ಸ್ವಲ್ಪ ಯೂನಿಕಾಗಿ ಇಬ್ಬರಿಗೂ ಒಂದೇ ರೀತಿಯಲ್ಲಿ ವಿಶ್ ಮಾಡೋ ಹಾಗೆ ಇರಲಿ ಅಂತ ಹೇಳಿ ಈ ರೀತಿ ಯೂನಿಕಾಗಿ ರೆಡಿ ಮಾಡಿಸಿದ್ದೆ.
ಅದಿಯಾ
ಕೇಕು ಕೂಡ ಅಷ್ಟೇ ತುಂಬಾ ಫ್ರೆಶ್ ಆಗಿ ಚೆನ್ನಾಗೂ ಕೂಡ ಮಾಡಿಕೊಟ್ಟಿದ್ರು. ನನ್ನ ಮಗ ಕೇಕ್ ಬಂದ ಮೇಲೆ ಒಂದು ನಿಮಿಷನೂ ಕೂಡ ನಿಲ್ತಿರ್ಲಿಲ್ಲ. ಈಗ ಬಾಗಲೇ ಕಟ್ ಮಾಡಿಸ್ಬೇಕಂತ ತುಂಬ ಹಠ ಮಾಡ್ತಿದ್ದ. ಹಾಗಾಗಿ ಅಪ್ಪನೂ ಕೂಡ ಹಬ್ಬದ ದಿನ ಹೋಗೋದು ಬೇಡ ಅಂತ ಹೇಳಿದ್ರಲ್ವ, ಸೊ husband ನಾನು ಹೋಗ್ತೀನಿ ಬೇಗ ಸೆಲೆಬ್ರೇಟ್ ಮಾಡಿಕೊಂಡು ಲೇಟ್ ಆಗುತ್ತೆ ಅಂತ ಹೇಳಿದ್ರು.
ಯಾರ್ದೇ ಶಿವಿ? ಹ್ಮ್ ಹ್ಮ್.
ಹಾಗಾಗಿ ಸಿಂಪಲಾಗಿ ಇರಲಿ, ನನ್ನ ಹಸ್ಬೆಂಡಿಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ ಈ ಕೇಕ್ ಕಟ್ಟಿಂಗ್ ಎಲ್ಲ. ಬಟ್ ಮಕ್ಕಳು ಖುಷಿಗೋಸ್ಕರ ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ ಈ ರೀತಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಯೂಶ್ವಲಾಗಿ ಬೇರೆ ಟೈಮ್ ಇದ್ದಿದ್ರೆ ಹೊರಗಡೆ ಹೋಗಿ ಎಲ್ಲ ಸ್ವಲ್ಪ ಓಡಾಡ್ಕೊಂಡು ಬರ್ಬೋದಿತ್ತು. ಆ ಟೆಂಪಲಿಗೂ ಹೋಗೋ ಐಡಿಯಾ ಇತ್ತು, ಬಟ್ husband ಬಂದಿದ್ದೆ ಆಫ್ಟರ್ನೂನು, ಹಾಗಾಗಿ ಎಲ್ಲೂ ಹೋಗಲಿಲ್ಲ ಹಬ್ಬ ಅಂತ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ನಮ್ಮ ಹಬ್ಬ ಜೊತೆಗೆ husband birthday celebration ಹೇಗಿತ್ತು. I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thanks for watching.